ನಮ್ಮ ರಾಜ್ಯ ಬರಪೀಡಿತ ಪ್ರದೇಶವೆಂದು ಘೋಷಿಸಿ ಭದ್ರಾ ಮೇಲ್ದಂಡೆ ಯೋಜನೆಗೆ ಐದು ಸಾವಿರದ ಮುನ್ನೂರು ಕೋಟಿ ರೂಪಾಯಿಗಳನ್ನು ಬಿಡುಗಡೆ ಮಾಡಿದ್ದು ನಮ್ಮ ಕೇಂದ್ರ ಸರ್ಕಾರ ಎಂದು ಕೇಂದ್ರ ಸಚಿವ ಎ ನಾರಾಯಣಸ್ವಾಮಿ ಹೇಳಿದರು. ನಾಯಕನಹಟ್ಟಿ ಸಮೀಪದ ಗೌಡಗೆರೆ ಗ್ರಾಮದಲ್ಲಿ ಜಿಲ್ಲಾ ಮಾರ್ಗದರ್ಶಿ ಬ್ಯಾಂಕ್, chitradurga ಕೆನರಾ ಬ್ಯಾಂಕ್ ಜೋಗಿಹಟ್ಟಿಯವರ ಸಹಯೋಗದಲ್ಲಿ ಅಭಿವೃದ್ಧಿ ಹೊಂದಿದ ಭಾರತ ಸಂಕಲ್ಪ ಯಾತ್ರೆ ಕಾರ್ಯಕ್ರಮವನ್ನು ಜ್ಯೋತಿ ಬೆಳಗುವುದರ ಮೂಲಕ ಉದ್ಘಾಟಿಸಿ ಮಾತನಾಡಿದ ಕೇಂದ್ರ ಸಚಿವ ನಾರಾಯಣಸ್ವಾಮಿ, ಕೋವಿಡ್ ಸಂಕಷ್ಟದ ಕಾಲದಲ್ಲಿ ಪ್ರಧಾನಿ ನರೇಂದ್ರ ಮೋದಿಯವರು ದೇಶದ ಜನತೆಗೆ ಉಚಿತ ಲಸಿಕೆಯನ್ನ ನೀಡಿದರು. ದೇಶದ ಬಡ ಜನರು, ಸಾಮಾನ್ಯ ಜನರು, ಅನೇಕ ವರ್ಗದ ಜನರಿಗೆ ಅನುಕೂಲ ಕಲ್ಪಿಸುವ ನಿಟ್ಟಿನಲ್ಲಿ ಪ್ರಧಾನಿ ಮೋದಿಯವರು ಅನೇಕ ಯೋಜನೆಗಳನ್ನು ಜಾರಿ ಮಾಡಿದ್ದಾರೆ. ಕೃಷಿ ಸಮ್ಮಾನ್ ಯೋಜನೆ, ಕಿಸಾನ್ ಕ್ರೆಡಿಟ್ ಕಾರ್ಡ್, ಉಜ್ವಲ ಯೋಜನೆ, ಆಯುಷ್ಮಾನ್ ಕಾರ್ಡ್, ಇನ್ನೂ ಹಲವಾರು ಯೋಜನೆಗಳನ್ನು ಜಾರಿಗೆ ತಂದಿದ್ದಾರೆ. ಕೇಂದ್ರ ಸರ್ಕಾರದ ಯೋಜನೆಗಳು ಸಮಾಜದ ಕಟ್ಟಕಡೆಯ ವ್ಯಕ್ತಿಗೆ ತಲುಪುತ್ತಿದೆ ಎಂದರು.
ಪ್ರತಿ ಶಾಲೆಯಲ್ಲಿ ಉಪಾಧ್ಯಾಯರಿಗೆ ಬೇಕಂತ ಸಲಕರಣೆಗೆ ಹಣ ಕೊಡಬೇಕು. ಅವನು ಚಾಕ್ ಪೀಸ್ಗೆ, ಡಸ್ಟರ್ಗೆ, ಬೋರ್ಡ್ಗೆ ಎಲ್ಲೋ ಬೀದಿ ಎಳಿಬೇಕಾಗಿಲ್ಲ ಉಪಾಧ್ಯಾಯ. ಅಂದರೆ ದೆಹಲಿಯ ಸರ್ಕಾರ ಗ್ರಾಮೀಣ ಪ್ರದೇಶದ ಕಟ್ಟಕಡೆಯ ನಾಗರಿಕನ ಬಗ್ಗೆ ಯೋಚನೆ ಮಾಡುವಂಥ ಸಂಕಲ್ಪವನ್ನು ಅಟಲ್ ಬಿಹಾರಿ ವಾಜಪೇಯಿ ಅವರು ಮಾಡಿದ್ದರು. ಬಹುತೇಕ ಜವಾಬ್ದಾರಿಗಳು ರಾಜ್ಯ ಸರ್ಕಾರಗಳಲ್ಲಿ ಇರ್ತಾ ಇತ್ತು ಮತ್ತು ಕಾಂಗ್ರೆಸ್ಸು ಮಾಡಿತ್ತು. ನೆರಗ ಪ್ರಾರಂಭ ಮಾಡಿದ್ದು ಕಾಂಗ್ರೆಸ್ನವರು. ಅದೇ ಕಾಂಗ್ರೆಸ್ನವ್ರು ಮಾಡಿದ್ದಾರೆ, ನಾನು ಯಾಕೆ ಮಾಡಬೇಕು? ನರೇಂದ್ರ ಮೋದಿಯವರು ಆ ಫುಡ್ ಫುಡ್ ಸೆಕ್ಯೂರಿಟಿ ಇರ್ಬೋದು, ನನ್ನ ಸರ್ಕಾರ ಬೇರೆ ಪ್ರಿಯಾರಿಟಿ ಕೊಡ್ತಾರೆ, ನಿಮ್ಮ ಪ್ರಿಯಾರಿಟಿ ಕೊಡುತ್ತಾನೆ ಅಂತ ಹೇಳಲಿಲ್ಲ. ಈ ದೇಶದಲ್ಲಿ ಕರೋನಾ ಬಂದ ನಂತರ ವಿಶ್ವ ಕರೋನಾವನ್ನು ಎದುರಿಸಬೇಕಾದ್ರೆ ಅನೇಕ ಮಹನೀಯರನ್ನು ಕಳ್ಕೊಂಡ್ವಿ, ಕುಟುಂಬ ಸದಸ್ಯರನ್ನ ಕಳ್ಕೊಂಡ್ವಿ. ಒಂದ್ಸಾರಿ ನಲವತ್ತು ಐವತ್ತರಲ್ಲ ಪ್ಲೇಗ್ ಬಂದಿತ್ತಲ್ಲ, ಎಪ್ಪತ್ತರಲ್ಲಿ ಪ್ಲೇಗ್. ಆ ಪ್ಲೇಗ್ ಬಂದಾಗ ಮನೆ ಮನೆನ ಊರೂರೇ ತನ್ನ ಅಸ್ತಿತ್ವನ ಕಳ್ಕೊಂಡ್ಬಿಟ್ಟಿತ್ತು, ಪ್ರತಿ ಜೀವವನ್ನು ಕಳ್ಕೊಂಡಿದ್ವಿ. ಆ ವಾತಾವರಣ ಎಲ್ಲಿ ನಿರ್ಮಾಣ ಆಗ್ಬಿಡ್ತದೋ ಅಂತೇಳಿ ಇಡೀ ವಿಶ್ವ ಇದಕ್ಕೆ ಪರಿಹಾರ ಏನು ಅಂತ ಭಾಳ ಗೊಂದಲದಲ್ಲಿತ್ತು. ಅಮೇರಿಕವನ್ನು ಒಳಗೊಂಡಂತೆ ಯಾವುದು ದೇಶ ಮಿಗಿಲಾಗಲಿಲ್ಲ. ಅಮೇರಿಕಾ, ಜಪಾನ್, ಯು ಕೆ, ಯಾವ ದೇಶನೂ ಲಕ್ಷಾಂತರ ಮಂದಿಯನ್ನು ಕಳ್ಕೊಂಡ್ರು. ನಿನ್ನೆ ಮೊನ್ನೆ ಪೇಪರ್ ನೋಡ್ತಾ ಇದ್ದೆ, ಅಮೇರಿಕಾದಲ್ಲಿ ಯಾವುದೋ ಮೆಡಿಸಿನ್ ಕೊಟ್ಟು ಹದಿನೇಳು ಸಾವಿರ ಜನ ಒಂದೇ ಸಲ ಹೋಗ್ಬಿಟ್ರು ಅಂತ.
ಈ ಸಂದರ್ಭದಲ್ಲಿ ತಳುಕು ಮತ್ತು ನಾಯಕನಹಟ್ಟಿ ಮಂಡಲ ಅಧ್ಯಕ್ಷರಾದ ಇ ರಾಮರೆಡ್ಡಿ, ಮೊಳಕಾಲ್ಮೂರು ಮಂಡಲ ಅಧ್ಯಕ್ಷರಾದ ಡಾಕ್ಟರ್ ಮಂಜುನಾಥ್, ಜಿಲ್ಲಾ ರೈತ ಮೋರ್ಚಾ ಅಧ್ಯಕ್ಷ Balaraj, lead bank manager Thippeswamy, NABARD manager Kavitha, Nayakanahatti Canara bank manager Rammohan, Jogihatti Canara bank manager Gauri ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.